ಮಾಡಿದ್ದಾರೆ.
ಮಾತಾಡಕ್ಕ.
ಉಪಮುಖ್ಯಮಂತ್ರಿಗಳ ನನ್ನ ಹೆಸರು ಹೇಳಿ ಆಪಾದನೆ ಮಾಡಿದ್ದಾರೆ. ಹಿಟ್ ಅಂಡ್ ರನ್, ಅವ್ರು ಯಾರಿಗೂ ಹೇಳ್ತಿದ್ರು ಹಿಟ್ ಅಂಡ್ ರನ್, ಇವ್ರು ಹಿಟ್ ಅಂಡ್ ರನ್.
ಅಲ್ಲ, ಅವ್ರ ಬಗ್ಗೆ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ಇವ್ರು ಹಿಟ್ ಅಂಡ್ ರನ್ ಹೇಳ್ಬೇಕು, ಆಪಾದನೆ ಮಾಡಿದ್ದಾರೆ.
ಈಗ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ಈಗ ಹೇಳಿ ಅದೇನು ಅಂತ ಕೇಳ್ಬೇಕು.
ಸುಮ್ಮನೆ
ಮಾಡ್ಬಾರ್ದು ಮಾಡಿದ್ದೀನಿ ಅಂತ, ಮಾಡ್ಬಾರ್ದು ಮಾಡುವಂಥದ್ದು ಏನ್ ಮಾಡಿದ್ದೀನಿ ಅಂತ ಹೇಳ್ಬೇಕು ಅವರು.
ತೆಗಿತೀವಿ ದೇವ್ರೆ, ಮಾತಾಡ್ತೀವಿ ತಗೊಳ್ಳಿ, ಈಗ ಮಾತಾಡ್ತೀವಿ. ಮಾಡಬಾರ್ದು ಮಾಡಿದ್ರು.
ಅಲ್ಲ, ಸುಮ್ಮನೆ
ಅಶ್ವಥ್ ನಾರಾಯಣ ಅವರೇ,
ಸನ್ಮಾನ್ಯ ಉಪಾಧ್ಯಕ್ಷರೇ,
ಮಾತಾಡಿ ಮಾತಾಡ್ಕೊಂತ ಹೋದ್ರೆ
ಹೇಳಿ
ಸನ್ಮಾನ್ಯ ಉಪಾಧ್ಯಕ್ಷರೇ,
ಸರಿಯಲ್ಲ.
ಹೇಳಿ,
ಕೇಂದ್ರ ಸರ್ಕಾರಕ್ಕೆ.
ಸನ್ಮಾನ್ಯ
ನೀವು ಕೂತ್ಕೊಳ್ರಿ,
ಅದಕ್ಕೆ
ಉಪಾಧ್ಯಕ್ಷರೇ,
ಎಲ್ಲರೂ ಕೂತ್ಕೊಳ್ರಿ, ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ರಿ.
ಕೇಳಬೇಕು ಅಂತ ಬಯಸ್ತಾ ಇದ್ದೀವಿ, ಕೇಳಬೇಕು ಅಂತ ಬಯಸ್ತಾ ಇದೀವಿ.
ಸನ್ಮಾನ್ಯ
ನಿಮ್ಮಾಗೆ ಓಡೋಗಲ್ಲ, ಇಲ್ಲೇ ಇದ್ದು ಅದೇನು ಅಂತ ಎದುರಿಸೋ.
ಅಲ್ಲ ಅಲ್ಲ, ನಾವು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ ನಿಮಗೆ.
ಓ, ನಾವೇ ನೋಡಿ ಹೋಗ್ತೀವ?
ಏನ್ ಮಾಡಿದೀವಿ?
ರಾಮನಗರ ಬಂದು ಕಸ ಗುಡ್ಸ್ ಮಾಡ್ತಾರಲ್ಲ, ಒಂದ್ ಸೀಟ್
ನಾವು ಇಲ್ಲೇ ಇರ್ತೀವಿ.
ಹೌದು, ಗುಡ್ಸ್ಬಿಟ್ಟಿದೀವಲ್ಲ ಈಗ,
ಬರಕ್ಕಾಗಿಲ್ಲ ನಿಮ್ ಕೈಯಲ್ಲಿ, ಒಂದ್ ಸೀಟ್ ಬರಕ್ಕಾಗಿಲ್ಲ ನಿಮ್ ಕೈಯಲ್ಲಿ,
ನೋಡಿ, ಓದಿದವರು
ಗುಡ್ಸಿದ್ವಲ್ಲ ಈಗ,
ಒಂದ್ ಸೀಟ್ ಬರಕ್ಕಾಗಿಲ್ಲ ನಿಮ್ ಕೈಯಲ್ಲಿ.
ನೀವು,
ಗೆದ್ವಲ್ಲ MP election
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಓದಿ ಹೋಗೋರು ನೀವು, ನಾವು ಇಲ್ಲೇ ಇರ್ತೀವಿ.
ಗೆದ್ವಲ್ಲ.
ಗೆದ್ದೆ
ಇವತ್ತು
ತಾವು
ಅಲ್ಲ,
ಮೀಸೆ
ಕೂತ್ಕೊಳ್ರಿ,
ನಿಮ್ ದಡ ಇಲ್ಲ, ನೀವು ಯಾವ್ದು ಗೆದ್ದಿಲ್ಲ
ಮಣ್ಣಾಗಿರು, ಮೀಸೆ
ನೀವು ಕೂತ್ಕೊಳ್ರಿ.
ನಡಿ.
ಮಣ್ಣಾಗಿರು, ಇನ್ನ ಮಣ್ಣಾಗಿಲ್ಲ ಅಂದ್ರೆ ಹೆಂಗೆ
DCM ಆಗಿದಾಗ ಇಷ್ಟು ರೋಷ ಇರ್ಲಿಲ್ಲಲ್ಲ, DCM ಆಗಿದಾಗ ಇಷ್ಟು ರೋಷ
ಅಲ್ಲ, ನೀವು ಎಲ್ಲರೂ ಕೂತ್ಕೊಳ್ರಿ.
ನೋಡ್ರಿ?
ಇಲ್ಲ. ಈಗ
ಅಲ್ಲ, ನೀವು
ಉಪಸಭಾಧ್ಯಕ್ಷರೇ, ಅವ್ರು
ಅಶ್ವಥ್ ಅವ್ರನ್ನ ವಿರೋಧ ಪಕ್ಷ
ಮಾತಾಡಿದ್ರೆ ಅವ್ರು
ಆಪಾದನೆ ಮಾಡಿದ್ದಾರೆ,
ತೆಗಿಬೇಕು,
ಮಾತಾಡ್ತಾರ, ನೀವು ಕೂತ್ಕೊಳ್ರಿ.
ಅವ್ರು ಆಪಾದನೆ ಮಾಡಿದ್ದಾರೆ,
ಅಶ್ವಥ್ ಅವ್ರನ್ನ ತೆಗಿಬೇಕು ರೋಷ.
ಅಶ್ವಥ್ ಒಂದ್ ನಿಮಿಷ ಕೊಡ್ಗುರು.
ಆಪಾದನೆ ಮಾಡಿದ್ದಾರೆ. ಕ್ಷಮೆನಾರ ಕೇಳಬೇಕು, ಕ್ಷಮೆ ಕೇಳಬೇಕು,
ಅಲ್ಲ ಅಲ್ಲ ಅಲ್ಲ,
ಹೌದು,
ಕಟ್ಟಿಂದ ತೆಗೆದಾಕ್ಬೇಕು, ಕ್ಷಮೆನೂ ಕೇಳಬೇಕು.
ಏ ಲೂಟಿ ಕೋರನ ಪಿತಾಮಹ ನೀನು.
ನಾವು ರೆಡಿ. ಅದಕ್ಕೆ
ಏ ಅಧ್ಯಕ್ಷ,
ಅಯ್ಯೋ,
ಹಾಗೆ ಹೇಳ್ಬಾರ್ದು,
too much ಅಧ್ಯಕ್ಷ,
ಹೇಗಂತ
ಇದು ಅಲ್ಲ,
ಖುಷಿ ಬಂದಂಗೆ
ಹೇಳ್ಬೇಕು?
ಇದು ತಪ್ಪು.
ಮಾತಾಡಕ್ಕಾಗತ್ತಾ?
ಈ ರೀತಿ ಮಾತಾಡಬಾರ್ದು.
ಹೀಗೆ ಮಾತಾಡ
ಇವ್ರ ಅವ್ರ ಅಪ್ಪ, ಪಿತಾಮಹರ ಅಪ್ಪ ಇವರು ಅಂತಾರೆ.
ಆಯ್ತು, ಅದೇನ್ ಹೇಳಿ, ತನಿಖೆ ಆಗ್ಲಿ, ತನಿಖೆ ಮಾಡಿಸಿ,
ಅಲ್ಲ, ಅಧ್ಯಕ್ಷ
ಪಿತಾಮಹರ ಅಪ್ಪ ಇವರು ಏನ್ ಸರ್ ಅವ್ರು ಆಗಿಲ್ಲ ಸರ್, ಏನ್ ಮಾತಾಡಕ್ಕಾಗತ್ತೆ?
ತನಿಖೆ ಮಾಡಿಸಿ, ಎಲ್ಲ ಬಹಿರಂಗ ಆಗ್ಲಿ, ತನಿಖೆ ಮಾಡಿಸಿ.
ಖುಷಿ ಬಂದಂಗೆ ಮಾತಾಡಕ್ಕಾಗತ್ತಾ?
ನೀವು ನಿಮ್ದು ಮುಚ್ಕೊಳ್ಳಿಕ್ಕೆ ಈ ರೀತಿ ಮಾಡ್ತೀರಾ?
ಖುಷಿ ಬಂದಂಗೆ
ನಿಮ್ದು ಮುಚ್ಕೊಳ್ಳಿಕ್ಕೆ ಇನ್ನೊಬ್ರ ಮೇಲೆ ಹಾಕ್ತೀರಾ?
ಇದೇನು ಸದನ ಈ ರೀತಿನೇ ನಡೆಸೋದು ಅಲ್ಲ, ಈ
ಅದನ್ನ ಕರ್ತವ್ಯದಿಂದ ತೆಗೆದು ಹಾಕ್ಸ್ತಾರೆ.
ದಯವಿಟ್ಟು ಉಪಮುಖ್ಯಮಂತ್ರಿಗಳು
ರೀತಿನೇ ನಡೆಸೋದು
ಮಾನ್ಯ ಅಧ್ಯಕ್ಷರೇ,
ಈ ಅದೇನ್ ಮಾಡಿದ್ದಾರೆ ದಯವಿಟ್ಟು ಕೇಳಿ ನೇರವಾಗಿ.
ಮಾತಾಡಕ್ ಬಿಡ್ರಿಲ್ಲ ನೀವು. ಸದನ ನಡೆಸೋದು
ಅದನ್ನ ಕರ್ತವ್ಯದಿಂದ ತೆಗೆಸ್ತಾರೆ.
ಅಲ್ಲ, ಕೋವಿಡ್ ಅಲ್ಲಿ
ಹೇಳ್ತೀನಿ, ಬಿಡ್ಬೇಕಲ್ಲ
ಆಯ್ತು,
ಲೂಟಿ ಮಾಡಿದ್ರೆ
ನೀವು ಹಿಂಗೆ ಮಾಡಿದ್ರೆ ನಾವೇನ್
ಸನ್ಮಾನ್ಯ ಅಧ್ಯಕ್ಷರೇ,
ಅಶೋಕ್,
ಮಾತಾಡ್ತೀರಾ
ಸನ್ಮಾನ್ಯ ಅಧ್ಯಕ್ಷರೇ,
ಅಶೋಕ್
ಅಲ್ರಿ? ಸುಮ್ಮನೆ ಕಾರಣ ಇಲ್ಲದ ಏನಾರ
ಅಲ್ಲಲ್ಲ, ಸನ್ಮಾನ್ಯ ಅಧ್ಯಕ್ಷರೇ,
ವಿರೋಧ ಪಕ್ಷ ನಾಯಕರೇ,
ಒಬ್ರಿಗೊಬ್ರು
ದಲಿತರ ಲೂಟಿ ಮಾಡಿದ್ದಾರೆ.
ನಾವೇನ್ ಕಾರಣ ಇಲ್ಲ ಹೇಳ್ಬಿಟ್ಟು ಸದನದ ಗೌರವ ಕಾಪಾಡಕ್ಕೆ ನಾವು ಕೇಳಿದ್ವಿ.
ಸುರೇಶ್ ಕುಮಾರ್ ರಿಲೆವೆಂಟ್ ಇದೆ
ಕೋವಿಡ್ ಅಲ್ಲಿ ಲೂಟಿ ಮಾಡಿದ್ರೆ ನೀವೇ ಅಲ್ವಾ?
ಸಭಾಧ್ಯಕ್ಷರೇ,
ಬಹಿರಂಗ ಪಡಿಸಿ.
ನೋಟಿಸ್ ಕೊಡ್ಬೇಕು, ನೋಟಿಸ್
ಸದನದ ಗೌರವವನ್ನು ಕಾಪಾಡಲಿಕ್ಕೆ
ಅಧ್ಯಕ್ಷ,
ಅಶೋಕ್,
ನಾವೇನಾದ್ರು ತಪ್ಪು ಮಾತಾಡಿದೀವ?
ಸಭಾಧ್ಯಕ್ಷ, ಇದಲ್ಲ, ಇದು
ನಾವೇನಾದ್ರು ತಪ್ಪು ಮಾಡಿಲ್ವಾ?
ಖುಷಿ
ಒಬ್ಬ ಹಿರಿಯ ಸದಸ್ಯರ ಬಗ್ಗೆ ಮಾತಾಡ್ತಕ್ಕಂಥ ತಪ್ಪು.
ನಾವು ತಪ್ಪು ಮಾತಾಡಿರೋದು ಅವರು, ನಾವು ಕೂತ್ಕೊಳ್ತೀವಿ.
ಅಧ್ಯಕ್ಷರೇ,
ಈಗ ತಪ್ಪನ್ನು ಮಾಡಿದ್ದಾರೆ.
ಅಧ್ಯಕ್ಷರೇ, ಅಶ್ವಥ್ ಒಂದು ನಿಮಿಷ ಕೂತು. ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದೇ ಅಧ್ಯಕ್ಷರೇ, ಮಾನ್ಯ ಉಪಮುಖ್ಯಮಂತ್ರಿಗಳು ಸರ್, ಮಾನ್ಯ
ವಿತ್ ರೆಕಾರ್ಡ್ ಮಾತಾಡಬೇಕು ಸಭಾಧ್ಯಕ್ಷರೇ.
ಏ ಮುಖ್ಯಮಂತ್ರಿ ಕೂತಿರ್ಲಿಲ್ವಾ ಇಷ್ಟೊತ್ತು?
ಉಪಮುಖ್ಯಮಂತ್ರಿಗಳು,
ಅಧ್ಯಕ್ಷರೇ,
ಮಾನ್ಯ
ನಾವೇನ್ ಕೂತಿಲ್ವಾ ಇಲ್ಲಿ?
ಎಲ್ ಕೂತಿರು, ಎಲ್ ಕೂತಿರು?
ಉಪಮುಖ್ಯಮಂತ್ರಿಗಳು, ಮಾನ್ಯ ಅಧ್ಯಕ್ಷರೇ, ಒಂದು ನಿಮಿಷ ಕೇಂದ್ರ
ನಾವೇನ್ ಕೂತಿಲ್ವಾ ನಾವು?
ಪೂರ್ತಿ ಮಾತಾಡೋರ್ಗು ಇರ್ಬೇಕು,
ಸರ್,
ಅದ್ ಹೆಂಗೆ ಚೀಫ್ ಮಿನಿಸ್ಟರ್ ಮೇಲೆ ಹಾಕ್ತಾ ಇದೀಯ
ಪೂರ್ತಿ ಮಾತಾಡ್ಬೇಕು.
ಮಾನ್ಯ ಅಧ್ಯಕ್ಷರೇ, ನೀವು ರೂಲ್ಸ್ ಪ್ರಕಾರ ನಡೆಸಿ ಸರ್ ಸದನನ. ಸರ್, ಮಾನ್ಯ ಅಧ್ಯಕ್ಷರೇ, ಸರ್,
ಅಲ್ಲ ರೇ,
PSI ಹಗರಣ ಮಾಡಿದವ್ರೆ.
ಅವರು ನೀವು ಇವ್ರ ಹೆಸರನ್ನ ಹೆಂಗ್ ಬಳಕೆ ಮಾಡ್ಕೊಂಡ್ರು?
ಮುಖ್ಯಮಂತ್ರಿಯವರು.
ಯಾರ್ದು ಒಬ್ರು ಮಾತಾಡಿ, ಒಬ್ರು ಮಾತಾಡಿ ಈಗ.
ಅವ್ರ ಹೆಂಗ್ರಿ ಚೀಫ್ ಮಿನಿಸ್ಟರ್ ಮೇಲೆ ಹೇಳ್ತಾರೆ?
ಅಲ್ಲ, ನೀವು notice ಕೊಡ್ಬೇಕಿತ್ತು.
How can you tell chief minister?
You are alleging subject.
ನೀವು senior member, ಹೆಂಗೆ ನೀವು
You are
ಆಯ್ತು,
ನೋಟಿಸ್ ವಿತೌಟ್
alleging
ಒಬ್ರು ಮಾತಾಡಿ.
ನೋಟಿಸ್ ಹೆಂಗೆ
How can you
without giving
ಹೆಸರು
allow chief minister?
notice.
ಅವ್ರ finance
ಪ್ರಸ್ತಾಪ ಮಾಡ್ತೀರಿ
How can you allow chief minister?
minister ಕಣ್ರಿ, Finance
Sir? sir,
Against a member.
ಮುಖ್ಯಮಂತ್ರಿಗಳ ಹತ್ರ ಇದೆ.
ಮಾನ್ಯ ಅಧ್ಯಕ್ಷರೇ,
ಈಗ ಆಯ್ತು, ಒಬ್ರು ಮಾತಾಡಿ.
ಒಬ್ಬ
ಹೆಂಗೆ ಸರ್ ಅವ್ರ
ನಾನು I am also member.
Notice
ಹೆಸರು ತಗೊಂಡು ನೋಟಿಸ್ ಕೊಡ್ಬೇಕಿತ್ತು ನೀವು?
ಆಯ್ತು, ನಿಮ್ಗೆ ಏನಾಗಿದೆ ಗೊತ್ತಿಲ್ಲ, ಈಗ ಕೂತ್ಕೊಳ್ಳಿಲ್ಲ,
ನಾನೇ ಮೆಂಬರ್.
ಸದನದ ಒಬ್ಬ ಸದಸ್ಯನ ಹೆಸರು ತಗೊಂಡು
ಚೀಫ್ ಮಿನಿಸ್ಟರ್ ಯಾರು ನೋಟಿಸ್ ಕೊಟ್ಟಿಲ್ಲ.
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಈಗ.
ಹೆಂಗ್ ತಗೊಂಡ್ರಿ ನೀವು? ಹಂಗ ಆಗಲ್ಲ ಸರ್,
ಆಯ್ತು, ಅವ್ರಿಗೆ ಮಾತಾಡ್ಲಿಕ್ಕೆ ಬಿಡಿ.
ಮಾತಾಡಕ್ ಬಿಡೋದಲ್ಲ, ಫಸ್ಟ್ ಕೇಳಿ ಅದನ್ನ.
ಪ್ರತಿಪಕ್ಷ ಮಾತಾಡ್ಲಿಕ್ಕೆ ಬಿಡಿ ಈಗ.
ಮುಖ್ಯಮಂತ್ರಿ ಮೇಲೆ ಆರೋಪ ಇದೆ ಅಂತ ಹೆಂಗ್ ಹೇಳ್ತಾರೆ ಇವರು?
ಆಯ್ತು, ಮಂತ್ರಿಗಳೇ ಕೂತ್ಕೊಳ್ಳಿ.
ಅಲ್ಲ ಅಲ್ಲ, ಸ್ಪೆಸಿಫಿಕ್ ಆಗಿ ನೀವು ಒಬ್ಬ ಸದಸ್ಯ
ನೀವು
ಮಂತ್ರಿಗಳೇ,
ಮೇಲೆ ಮಾಡುವಾಗ you should give a notice.
ಉಪಮುಖ್ಯಮಂತ್ರಿಗಳೇ, ನೀವು
ಮತ್ತೆ
You should give a notice.
sir Sir
ಅಧ್ಯಕ್ಷರೇ,
ಈಗ ಅಲ್ಲಿ ಕೂತ್ಕೊಳ್ಳಿ.
Sir, adjournment motion
ಯಾಕೆ
ಪೊಲೀಸಲ್ಲಿ
ಬಗ್ಗೆ, ಅಡ್ಜರ್ನ್ಮೆಂಟ್ ಮೋಷನ್ ಇರೋದೇ ಆ ಸಬ್ಜೆಕ್ಟ್
ಅವ್ರು ಮಾಡ್ಬೋದು ಅಂತ ಹೇಳ್ಬಿಡಿ ನೀವು.
ಹಾಗಾದ್ರೆ ಯಾರ ಹೆಸರು ಬೇಕಾದ್ರೆ ಬಳಕೆ
ಬಗ್ಗೆ.
ಸಮಯ
ಮಾಡ್ಬೋದಾ ಸರ್?
ಈಗ ನೀವು ಯಾಕೆ ಮಾತಾಡ್ತೀರಿ?
ಒಂದ್ ನಿಮಿಷ, ಹಾಗಾದ್ರೆ ಯಾರ ಹೆಸರನ್ನ ಯಾರು ಬೇಕಾದ್ರೆ ಬಳಕೆ ಮಾಡ್ಬೋದಾ ಹೇಳಿ ಹಾಗಾದ್ರೆ.
ಚರ್ಚೆ.
ಮೊದಲು ಹೇಳಿದವ್ರು ಯಾರು?
ಸರ್, ನೀವು ಆಸ್ ಎ ಸೀನಿಯರ್ ಮೆಂಬರ್, ನೀವು ಅಶ್ವಥ್ ಕೂತ್ಕೊ, ಒಂದ್ ನಿಮಿಷ ಕೂತು.
ಸುರೇಶ್ ಕುಮಾರ್ ಅವರೇ, ನೀವು ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟರ್ ಆಗಿದ್ದವರು, ಮುಖ್ಯಮಂತ್ರಿ ಅವ್ರ ಮೇಲೆ ಆರೋಪ ಮಾಡಿರ್ಬೇಕಾದ್ರೆ ಸಪ್ರೇಟ್ ಬರ್ದು ಕೊಡ್ಬೇಕಲ್ಲ.
ನೀವು ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳು ಸೀನಿಯರ್ ಮೆಂಬರ್ ಒಬ್ಬ ಸದಸ್ಯನ ಬಗ್ಗೆ ವಿತೌಟ್ ನೋಟಿಸ್ ನೀನು ಭ್ರಷ್ಟಾಚಾರದ ಪಿತಾಮಹ ಅಂತ ಹೇಳಿದ್ರೆ ಯಾವ ಹೆಂಗ್ ಹೇಳ್ತಾರೆ
ಅದಕ್ಕೆಲ್ಲ ನೋಡುವಾಗ ಒಬ್ಬೊಬ್ರು ಮಾತಾಡಿ ಈಗ. ಆಯ್ತು, ಗಡಿಬಿಡಿ ಮಾಡ್ಬೇಡಿ, ಒಬ್ಬೊಬ್ರು
ಮುಖ್ಯಮಂತ್ರಿ ಅವ್ರ ಮೇಲೆ ಏನ್ ಬೇಕಾದ್ರೆ
ಸರ್?
ಮಾತಾಡುವ.
ಹೇಳ್ಬೋದಾ?
ಹಂಗ ಆಗಲ್ಲ ಸರ್.
ಇಲ್ಲಿ ಕೂತ್ಕೊಳ್ಳಿ, ಸಮಾಜ ಕೂತ್ಕೊಳ್ಳಿ.
ಮುಖ್ಯಮಂತ್ರಿ ಅವ್ರ ಮೇಲೆ ಏನ್ ಬೇಕಾದ್ರೆ ಹೇಳ್ಬೋದಾ?
ನೀವು ಸದಸ್ಯ ರಕ್ಷಣೆ ಬರಬೇಕು. ಒಮ್ಮೆ ಖುಷಿ ಬಂದಂಗೆ ಯಾರೋ ಒಬ್ಬ ಆರೋಪ ಮಾಡಕ್ಕಾಗಲ್ಲ
ಆಯ್ತು, ಗಡಿಬಿಡಿ ಮಾಡ್ಬೇಡಿ, ಮಾತಾಡುವ ವಿಷಯ ಕೇಳುವ. ಈಗ ಪ್ರತಿಪಕ್ಷ ನಾಯಕ ನಿಂತು ಮಾತಾಡ್ತಿದ್ದಾರೆ, ಅವ್ರ ಮಾತು ಕೇಳಿ.
ಸರ್. ಪ್ರತಿಪಕ್ಷದ ನಾಯಕರು ಮಾತಾಡಕ್ಕಿಂತ ಮುಂಚೆ ನಡೆದಿರೋದು ಇದು.
ಆಯ್ತು, ಅವ್ರು ಮಾತಾಡ್ತಾರೆ ಈಗ ನಿಮ್ಮ ಪರವಾಗಿ.
ನೀವ್ ಹಾಗಾದ್ರೆ ಯಾರ ಬಗ್ಗೆ ಏನ್ ಬೇಕಾದ್ರೆ ಆರೋಪ ಮಾಡ್ಬೋದಾ?
ಆಯ್ತು
ಹೆಂಗೆ ಒಬ್ಬ ನಮ್ ಸದಸ್ಯರ ಮೆಂಬರ್ ಸದಸ್ಯರ ಹೆಸರು ತಗೊಂಡ್ರು?
ಅಲ್ಲ ಅಲ್ಲ, ಅದನ್ನೇ
ಆಯ್ತು, ಮಾತಾಡ್ಲಿ
ಸರ್ ಅಧ್ಯಕ್ಷರೇ,
ಅದನ್ನ ತಗೊಳ್ಳಿ ಸರ್. ನೀವು
ವಿರೋಧ ಪಕ್ಷದ ನಾಯಕರು ಮಾತಾಡ್ಲಿ,
ಮುಖ್ಯಮಂತ್ರಿ ಅವ್ರ ಮೇಲೆ
ಎಲ್ಲ
ಹೆಂಗ್ ಬಳಕೆ
ಆರೋಪ ಅಂತ ಹೇಳಿದ್ರೆ ಯಾವ
ಮಂತ್ರಿಗಳಿಗೆ
ಮಾಡ್ತಾರೆ?
ಆರೋಪ ಬರ್ಕೊಟ್ಟಿದ್ದೀರಾ?
ನಾಯಕರು ಮಾತಾಡ್ಲಿ ಬಿಡ್ರಿ.
ಯಾರ ಹೆಸರು ಬಳಕೆ ಮಾಡ್ಬೋದಾ?
ಮುಖ್ಯಮಂತ್ರಿ ಅವ್ರ ಆರೋಪ ಇದ್ರೆ ನೀವು ನೋಟಿಸ್
ನಾಳೆ ನಿಮ್ಮ ಹೆಸರು ಬಳಕೆ ಮಾಡ್ಬೋದಾ? ನಾನು
ಏ ಸ್ವಾಮಿ,
ಕೊಡ್ಬೇಕು.
ಆಯ್ತು.
ಭ್ರಷ್ಟಾಚಾರದ ಆಪರೇಷನ್ ಕಮಲದ
ನೀವು ನೋಟಿಸ್
ಯಾವ್ದು
ನೀವೇ ಅಲ್ವಾ
ನಾವು ಅಡ್ಜಸ್ಟ್ಮೆಂಟ್ ಮೋಷನ್ ಕೊಟ್ಟು ಚರ್ಚೆ ನಡೀತಾ ಇದೆ.
ಅಧ್ಯಕ್ಷರೇ?
ಸಿಎಂ ಹೆಸರು ಹೆಂಗ್ ಹೇಳ್ತಾರೆ?
ನೀವು ದಿಢೀರಂತ ಒಂದು ಹೆಸರು ತಗೊಂಡು ನೀನೇ ಪಿತಾಮಹ ಅಂತಂದ್ರೆ
ಸಿಎಂ ಹೆಸರು ಹೆಂಗ್ ಹೇಳ್ತಾರೆ ಅಂತ ನಾವು ಕೇಳೋದು.
ಆರೋಪ ಇದೆ ಅಂತ ಹೇಳಿದ್ರಲ್ಲ, ಕೊಡಿ ನೋಟಿಸ್ ಕೊಟ್ರ.
ಏ ನಲ್ಲಿ
ಸರ್,
ಈಗ
ಅಶ್ವಥ್ ನಾರಾಯಣ
ಅಧ್ಯಕ್ಷರೇ.
ಅಧ್ಯಕ್ಷರೇ, ನೀವ್ ಹಿಂಗೆ ಯಾರ ಬಗ್ಗೆನೋ ಏನ್ ಬೇಕಾದ್ರೆ ಮಾತಾಡ್ಬೋದು ಅಂತಂದ್ರೆ
ಈಗ 3 ತಾಸು ಚರ್ಚೆ ಮಾಡಿದ್ದಾರೆ.
ಗಲಾಟೆ ಮಾಡ್ಬೇಡಿ, ಈಗ ನೋಡಿ ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್
ನೀವ್ ಹೇಳ್ದಂಗೆ ಕೇಳಕ್ಕೆ ಕೂತ್ಕೊಂಡ್ರೆ ಇಲ್ಲ ಕಣ್ರಿ. ನಾವಿಲ್ಲಿ ನೀವ್ ಹೇಳ್ದಂಗೆ ಕೇಳ್ಬೇಕಾ ನಾವು?
ಆಯ್ತು ಈಗ.
ಇಲ್ಲ, ನೀವ್ ಹೇಳೋದು ಕೇಳ್ಬೇಕಾ?
ನೀವ್ ಹೇಳ್ದಂಗೆ ಕೇಳ್ಬೇಕಾ? ನೀವ್ ಹೇಳ್ದಂಗೆ ಕೇಳಕ್ ಕೂತಿಲ್ಲ. ಎಲ್ಲ
ನೀವ್
ನೀವ್ ಹೇಳ್ದಂಗೆ ಕೇಳಕ್ ಕೂತಿದ್ದೀರ. ದುಡ್ಡನ್ನ ಲೂಟಿ ಮಾಡಾಯ್ತು, ನೀವು ಲೂಟಿ ಮಾಡಾಗಿದೆ.
ನೀವ್ ಹೇಳಿದ ಕೇಳ್ಬೇಕಾ?
ಆಯ್ತು.